ಕೋಲಾರ ಟಿಕೆಟ್ಗೆ ಜಿದ್ದಿಗೆ ಬಿದ್ದಿದ್ದಾರೆ ಸಚಿವ ಮುನಿಯಪ್ಪ. ಜಟಾಪಟಿ ಬಹಳ ಜೋರಾಗಿ ನಡೀತಾ ಇದೆ. ಸಚಿವ ಮುನಿಯಪ್ಪ ಅವರು ಕೂಡ ಕೋಲಾರ ಟಿಕೆಟ್ ಬೇಕೇ ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಶಾಸಕರು ರಾಜೀನಾಮೆ ಕೊಡೋ ನಾಟಕ ಮಾಡ್ತಿದ್ದಾರೆ. ಕಾಂಗ್ರೆಸ್ ಶಾಸಕರ ವಿರುದ್ಧವೇ ಸಚಿವ ಮುನಿಯಪ್ಪ ಗುಡುಗಿದ್ದಾರೆ. ಯಾವ ಶಾಸಕರು ರಾಜೀನಾಮೆ ಕೊಡಲ್ಲ, ಇವೆಲ್ಲ ನಾಟಕ ಅಷ್ಟೇ, ಡ್ರಾಮಾದ ಸೂತ್ರಧಾರಿ ಯಾರು ಅಂತ ನೀವೇ ಹೇಳಬೇಕು ಅಂತ ಬೆಂಗಳೂರಿನಲ್ಲಿ ಸಚಿವ ಕೆ ಎಚ್ ಮುನಿಯಪ್ಪ ಹೇಳಿಕೆ ಕೊಟ್ಟಿದ್ದಾರೆ. ಶಾಸಕರೇನ್ ರಾಜೀನಾಮೆ ಕೊಡೋದಕ್ಕೆ ಮುಂದಾಗಿದ್ರು, ಅವೆಲ್ಲ ಸಹ ನಾಟಕ ಅಂತ ಹೇಳಿದ್ದಾರೆ ಸಚಿವ ಮುನಿಯಪ್ಪ. ಶಾಸಕರು ರಾಜೀನಾಮೆ ಕೊಡೋ ನಾಟಕ ಮಾಡ್ತಿದ್ದಾರೆ. ಈ ರೀತಿ ಹೇಳಿಕೆ ಕೊಡೋದ್ರ ಮುಖಾಂತರ ಕಾಂಗ್ರೆಸ್ ಶಾಸಕರ ವಿರುದ್ಧವೇ ಮುನಿಯಪ್ಪ ಸಿಟ್ಟಿಗೆದ್ದಿದ್ದಾರೆ. ಕೋಲಾರ ಟಿಕೆಟ್ಗಾಗಿ ಪಟ್ಟು ಹಿಡಿದಿದ್ದಾರೆ ಮುನಿಯಪ್ಪ. ಇಷ್ಟೆಲ್ಲ ಗೊಂದಲ ಜಟಾಪಟಿಯ ನಡುವೆಯೂ ಕೂಡ ಟಿಕೆಟ್ ಬೇಕೇ ಬೇಕು ಅಂತ ಜಿದ್ದಿಗೆ ಬಿದ್ದಿದ್ದಾರೆ.
ಮಾಡಿದ್ದಾರೆ ಚಿಕ್ಕಪೆದ್ದಣ್ಣ ಅವ್ರಿಗೆ ಟಿಕೆಟ್ ಅಂತ ಏನು ಅಫಿಷಿಯಲ್ ಘೋಷಣೆ ಒಂದು ಮಾಡಬೇಕಾಗಿತ್ತು. ಈ ನಡುವೆ ಯಾಕೆ ಇಷ್ಟೊಂದು ವಿರೋಧ, ಯಾಕೆ ಇದು ಇಷ್ಟೊಂದು ಒಂದು ಕೋಲ್ಡ್ ವಾರ್, ಇದೆಲ್ಲ ರಾಜೀನಾಮೆ ಡ್ರಾಮಾ?
ಇದು ವಿಶೇಷವಾಗಿ ಆಶ್ಚರ್ಯಕರ ಇದೆ. ಯಾರೂ ನಿಜವಾಗಿ ರಾಜೀನಾಮೆ ಕೊಡಲ್ಲ. ರಾಜೀನಾಮೆ ಕೊಡೋ ನಾಟಕ ಪ್ರಾರಂಭ ಆಗಿದೆ.
ನಿನ್ನೆ ಪೂರ್ತಿ ಡ್ರಾಮಾನ ಸರ್?
ಡ್ರಾಮಾ ಅದು. ಯಾರು ಕೂಡ ರಾಜೀನಾಮೆ ಕೊಡಲ್ಲ. ಇವರು ಡ್ರಾಮಾ ಮಾಡಿ ಥ್ರೆಟ್ ಕೊಟ್ಟು ಸರ್ಕಾರಕ್ಕೆ ನಡೆಸೋರಿಗೆ ನಾವು ಈ ಸೀಟನ್ನು ಅವ್ರಿಗೆ ಭಯ, ಕೆ ಎಚ್ ಮುನಿಯಪ್ಪನವ್ರಿಗೆ ಸೀಟ್ ಕೊಟ್ಟರೆ ಹೇಗೋ ಮಾಡಿ ಗೆದ್ಕೊಂಬರ್ತಾರೆ.
ಅಲ್ಲ, ಮುನಿಯಪ್ಪನವ್ರು ಅವ್ರಿಗೆ ಎದುರ್ಕೊಳ್ತಾರ ಸರ್?
ಅಲ್ಲ, ಮುನಿಯಪ್ಪನವ್ರು ಗೆದ್ಕೊಂಬರ್ತಾರೆ.
ಅಲ್ಲ ಸರ್,
ಇಷ್ಟು ದಿನ ನಿರಾಯಸವಾಗಿದ್ದೀವಿ, ನಾಲ್ಕು ವರ್ಷ ನಾವು ನಮ್ಗೆ ನಾವೇ ರಾಜ್ಯರಿದ್ದೀವಿ, ಇದು ಕಷ್ಟ ಬೇಡ ಅಂತೇಳಿ ಒಂದು ಡ್ರಾಮಾ ಮಾಡಿದ್ದಾರೆ.
ಅಂದ್ರೆ ಮುನಿಯಪ್ಪ ಅವರು ಗೆದ್ರೆ ಅವ್ರು ನಡೆಯಲ್ಲ ಕೋಲಾರದಲ್ಲಿ ಅಂತನಾ?
ಯಾರಿಗೂ ಅಡ್ಡ ಹೋಗಿರಲ್ಲ, ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡು. ನನ್ನ ಕೆಲಸ ಡೆಲ್ಲಿ ಆಯಿತು, ನಾನಾಯಿತು, ಅಷ್ಟರಲ್ಲಿದ್ನೇ. ಯಾರ ಕೆಲಸಕ್ಕೂ ನಾವು ಅಡ್ಡ ಹೋಗೋದಿಲ್ಲ. ಆಶ್ಚರ್ಯ, ಏನು ಕಾರಣನ ಗೊತ್ತಿಲ್ಲ. ಬಟ್ ಇದು ಡ್ರಾಮಾ. ನಿಜವಾಗಿ ಇದು ಕೊಡುವಂಥದ್ದಲ್ಲ. ಇದ್ರೆ ಯಾಕೆ ಕೊಟ್ಟಿದ್ದಾರೆ ಏನೋ ಮುಖ್ಯಮಂತ್ರಿಗಳೇ ತಿಳ್ಕೊಳ್ತಾರೆ. ಅದರಿಂದ ಇಡೀ ಮಾಧ್ಯಮದವ್ರು ಹೇಳಿದ್ದೀರಿ ಇದೆಲ್ಲ ನಾಟಕ ಮಾಡಿದ್ದಾರೆ ಅಂತ. ನಾನು ಹೊಸದಾಗಿ ಹೇಳಬೇಕಾಗಿರೋದೇನಿಲ್ಲ. ಈ ಡ್ರಾಮಾದ ವಾಸ್ತವಾಂಶ ಯಾರು ರಾಜೀನಾಮೆ ಕೊಡಲ್ಲ.
ಸರ್, ಇದ್ರಿಂದ ಯಾರಿದ್ದಾರೆ ಸರ್?
ಸರ್, ಈ ಡ್ರಾಮಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.